ಮನೆಯಲ್ಲಿ ಒಂದು ಕಾರ್ಯಕ್ರಮವಿದೆ, ಅದಕ್ಕೋಸ್ಕರ ಅವಳು ಅಲ್ಲಿಗೆ ಹೋಗಿದ್ದಾಳೆ. ನೋಡು, ಅವಳು ಇಲ್ಲಿ ಇಲ್ಲದಿದ್ದರೆ ಏನಾಯ್ತು? ನೀನಿದ್ದೀಯಲ್ಲ, ಒಳಗಡೆ ಹೋಗಿ ಎರಡು ಕಪ್ ಕಾಫಿ ತೆಗೆದುಕೊಂಡು ಬಾ. ಮತ್ತೇನು ಸಮಾಚಾರ ಮಾವ?
ಮತ್ತೇನು ಸಮಾಚಾರ ಇಲ್ಲಪ್ಪ ಜಗದೀಶ್, ಎಲ್ಲ ಸಮಾಚಾರ ನಿಮ್ಮಲ್ಲಿ.
ಯಾಕೆ ಮಾವ ಹೀಗೆ ಮಾತಾಡ್ತಾ ಇದ್ದಲ್ಲ?
ಈ ಮನೆಗೆ ಎಷ್ಟೋ ದಿನ ಒಂದು ಮಗಳ ಚಿಂತೆ ಕಾಡತೈತಪ್ಪ, ಈ ಮನೆಗೊಂದು ಪುಟ್ಟ ಪಾಪು ಬರೋದಕ್ಕೆ ಏಕೆ ತಡ?
ನೋಡು ಮಾವ, ಅದೆಲ್ಲ ದೇವರ ಕೈಯಲ್ಲಿದೆ, ನಮ್ಮ ಕೈಯಲ್ಲಿ ಏನಿದೆ? ಗಿರ್ಜಾ, ಬೇಗ ಕಾಫಿ ತೆಗೆದುಕೊಂಡು ಬಾರಮ್ಮ. ಗಿರ್ಜೆಗೆ ಮೈಯಲ್ಲಿ ಪ್ರಜ್ಞೆ ಇಲ್ಲ ಅಂತ ಕಾಣುತ್ತೆ. ನಾನು ಬೇಗ ಹೋಗಿ ಡಾಕ್ಟರ್ನ ಬನ್ನಿ ಡಾಕ್ಟ್ರೆ, ನಮ್ಮ ಗಿರ್ಜಿಗೆ ಏನಾಗಿದೆ ಸ್ವಲ್ಪ ನೋಡಿ, ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಳೆ.
ನೋಡ್ರಿ ಡಾಕ್ಟ್ರೆ, ಕಾಪಿ ಕೊಡುವಷ್ಟರಲ್ಲಿ ನನ್ನ ಮಗಳಿಗೆ ಏಕಾಏಕಿ ಹೀಗಾಯ್ತು.
ಓ ಮೈ ಗಾಡ್!
ಯಾಕೆ ಡಾಕ್ಟ್ರೆ, ನಮ್ಮ ಗಿರ್ಜಿಗೆ ಏನಾಗಿದೆ?
ನಿಮ್ಮ ಗಿರಿಜೆಗೆ ಮದುವೆ ಆಗಿಲ್ಲ ತಾನೆ?
ಮದುವೆ ಇನ್ನೂ ಆಗಿಲ್ಲ ಡಾಕ್ಟ್ರೆ. ಯಾಕೆ
ನಿಮ್ಮ ಗಿ- ನಿಮ್ಮ ಗಿರಿಜಾನು ಮೂರು ತಿಂಗಳು ಗರ್ಭಿಣಿಯಾಗಿದ್ದು.
ಡಾಕ್ಟ್ರೇ?
ಡಾಕ್ಟ್ರೇ,
ಏನು ಹೇಳ್ತಾ ಇದ್ದೀರಾ ನೀವು?
ಇದ್ದುದನ್ನ ಹೇಳ್ತಾ ಇದ್ದೇನೆ.
ಡಾಕ್ಟ್ರೇ, ನಮ್ಮ ಮಾವನವರಿಗೆ ಏನಾಗಿದೆ ನೋಡಿ, ಯಾಕೋ ಎದೆ ಗಟ್ಟಿಯಾಗಿ ಹಿಡಿದುಕೊಂಡು ಬಿದ್ದುಬಿದ್ದಾರೆ.
ನಿಮ್ಮ ಮಾ ನಿಮ್ಮ ಮಾವಿಗೆ E C G E C G ಮಾಡಿಸ್ಬೇಕಾಗಿದೆ ಡಾಕ್ಟ್ರೇ. ಹಾರ್ಟ್ ಅಟ್ಯಾಕ್ ಆಗಿದೆ.
ಡಾಕ್ಟ್ರೇ, ಸದ್ಯ ಈಗ ನೀವೇ ಏನಾದರೂ ಪ್ರಯತ್ನ ಮಾಡಿ ಡಾಕ್ಟ್ರೇ, ಯಾಕಂದ್ರೆ ಬಹಳ ಬಿಟ್ಟು.
ಸರ್, ಇಂಜೆಕ್ಷನ್, ಗಾಬರಿ ಆಗಬೇಡಿ.
ಸಂಗಮೇ
ಏನಾಯ್ತು?
ವಜ್ರಾಘಾತವಾಯ್ತು ಡಾಕ್ಟ್ರೇ, ವಜ್ರಾಘಾತವಾಯ್ತು. ಆ ವಿಧಿ, ಆ ವಿಧಿ ನಮ್ಮ ಮನೆ ಮುರಿಯುತ್ತೆ ಡಾಕ್ಟ್ರೇ, ನಮ್ಮ ಮನೆ ಮುರಿಯುತ್ತೆ.
ಜಗದೀಶ್, ಏನಾಯಿತು?
ಬಾಬಾ, ನಿನ್ನ ಅಳಿಯ ಸಂಗಮೇಶ ಕಾರು ಅಪಘಾತದಲ್ಲಿ ಸತ್ತು ಹೋದ್ರಂತೆ ಬಾಬಾ.
ಅಯ್ಯೋ
ಬಾಬಾ, ನೀನು ನಮ್ಮೆಲ್ಲರನ್ನು ಬಿಟ್ಟು ಹೊರಟು ಹೋದೆ ಬಾಬಾ, ಹೊರಟು ಹೋದೆ. ನೋಡು ಗಿರ್ಜಾ, ನೋಡು,
ಏನಾಯ್ತು ಅಪ್ಪನಿಗೆ?
ನಮ್ಮ ಭಾವ ನಮ್ಮ ಭಾವ ಸಂಗಮೇಶನ ಸಾವಿನ ಸುದ್ದಿ ಕೇಳಿ ಎದೆ ಹೊಡೆದುಕೊಂಡು ಸತ್ತು ಹೋಗಿಬಿಟ್ಟ ನಮ್ಮ, ಸತ್ತು ಹೋಗಿ.
ಅಪ್ಪ,
ನೋಡಮ್ಮ, ಮದುವೆಗಿಂತ ಮುಂಚೆ ನೀನು ನೀನು ಗರ್ಭಿಣಿ ಅನ್ನುವಂಥ ಸುದ್ದಿ ಕೇಳಿ ನನ್ನ ಭಾವನೆ ಎದೆ ಹೊಡೆದು ಚಿತ್ರ ಚಿತ್ರವಾಗಿ ಸತ್ತು ಹೋಗಿಬಿಟ್ಟನಮ್ಮ, ಸತ್ತು ಹೋಗಿ.
ಏನ್ ಏನ್ ಹೇಳ್ತಾ ಇದ್ದೀರಿ ನೀವು? ನಾನು ಗರ್ಭಿಣಿನ? ಇಲ್ಲ!
ಹೌದು ಬಾ, ಹೌದು, ನೀನು ಗರ್ಭಿಣಿ. ಇದೀಗ ನೀನು ಗರ್ಭಿಣಿಯಾದ ವಿಷಯ ಡಾಕ್ಟರ್ ಮಾವನವರಿಗೆ ತಿಳಿಸಿದ್ರು. ಅದನ್ನು ಕೇಳಿ ಸಹಿಸಲಾಗದೆ ಎದೆ ಒಡೆದುಕೊಂಡು ಪ್ರಾಣ ಬಿಟ್ಟನವ ಮಾವ, ಪ್ರಾಣ.
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವನಾರಿಯರು. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವನಾರಿಯರು. ಬೇಕೆನಿಸಿ ಬಂದು ಬಳಗವ ನೀಡಿ ಬಿಡುವನು. ಬೇಕೆನಿಸಿ ಬಂದು ಬಳಗವ ನೀಡಿ ಬಿಡುವನು. ಸಾಕೆನಿಸುವಾಗ ನಿನ್ನ ಜೊತೆಗೆ ಕರೆವನು. ಯಾಕೋ ಗಾಳಿ ಹೇಳಿ ಬವನೆ, ಯಾಕೋ ಗಾಳಿ ಹೇಳಿ ಬವನೆ. ಆ.